ರಾಜ್ಯದಲ್ಲಿ corona ಆರ್ಭಟ ಮುಂದುವರಿತಾ ಇದೆ. corona ರಣಕೇಕೆಯನ್ನು ಹಾಕ್ತಾ ಇದೆ. ಯಾಕಂದ್ರೆ ರಾಜ್ಯದಲ್ಲಿ ಈ ಮಹಾಮಾರಿ corona ಹೆಚ್ಚಾಗ್ತಾನೆ ಇದೆ. ಕರುನಾಡಲ್ಲಿ ಎಂಬತ್ತರ ಗಡಿ ದಾಟಿದೆ ಆಕ್ಟಿವ್ ಪ್ರಕರಣಗಳು. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮೂವತ್ತೇಳು ಜನರಿಗೆ corona ಪಾಸಿಟಿವ್ ಬಂದಿದೆ. ನೋಡಿ, ಈ corona ಪಾಸಿಟಿವ್ ಬರಲಿಕ್ಕೆ ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಬೇಕಾಗಿಲ್ಲ. ಇದ್ದಕ್ಕಿದ್ದ ಹಾಗೆ ಟ್ರಾವೆಲ್ ಹಿಸ್ಟ್ರಿ ಇಲ್ಲದೇ ಇದ್ರೂ ಕೂಡ ಬರ್ತಾ ಇದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೂವತ್ತೇಳು ಜನರಿಗೆ corona ಪಾಸಿಟಿವ್ ಆಗಿದೆ. ಬೆಂಗಳೂರಿನಲ್ಲಿಯೇ ಬರೋಬ್ಬರಿ ಮೂವತ್ತೈದು ಕೇಸ್ ದಾಖಲಾಗಿದ್ದಾವೆ. ನೋಡಿ, ಮೂವತ್ತೆರಡು ಕೇಸ್ ಇತ್ತು, ಈಗ ಮೂವತ್ತೈದಕ್ಕೆ ಜಂಪ್ ಆಗಿದೆ ಬೆಂಗಳೂರಿನಲ್ಲೇ. I T ಸಿಟಿಯಲ್ಲಿ ಒಟ್ಟು ಎಪ್ಪತ್ಮೂರು ಸಕ್ರಿಯ ಪ್ರಕರಣ ಈಗ ವರದಿಯಾಗಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಎರಡು, ಮೈಸೂರಲ್ಲಿ ಎರಡು ಕೇಸ್ಗಳು ಈಗ ಪತ್ತೆಯಾಗಿದೆ. ಇನ್ನು ದಕ್ಷಿಣ ಕನ್ನಡ, ವಿಜಯನಗರ ಜಿಲ್ಲೆಗಳಲ್ಲಿ ಒಂದು ಪ್ರಕರಣಗಳು ದಾಖಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ರಾಜ್ಯದಲ್ಲಿ ಕಿಲ್ಲರ್ corona ಆರ್ಭಟ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಮಹಾಮಾರಿ corona ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಒಂದು ಕಡೆ ಆರೋಗ್ಯ ಇಲಾಖೆ ಕೂಡ ಸೂಕ್ತ ಕ್ರಮಕ್ಕೆ ಮುಂದಾಗ್ತಾ ಇದೆ. ಅದ್ರ ಜೊತೆಗೆ G B A, Greater Bengaluru ಅಥಾರಿಟಿಯವರು ಕೂಡ ಈ ಕೊರೋನಾವನ್ನು ಹಿಮ್ಮೆಟ್ಟಿಸಬೇಕು, corona ಯಾರಿಗೂ ಕೂಡ ಬರಬಾರ್ದು, ಆ ಮ ಆ ನಿಟ್ಟಿನಲ್ಲೂ ಸೂಕ್ತ ಕ್ರಮಕ್ಕೂ ಈಗ ಮುಂದಾಗ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ನೋಡಿ, ವಯಸ್ಸಾದವರು ಜನಸಂದಣಿ ಇರುವಂತಹ ಕಡೆ ಹೋಗಲೇಬಾರ್ದು ಈ ಸಂದರ್ಭದಲ್ಲಿ. ಯಾಕಂದರೆ ವಯಸ್ಸಾದವರಿಗೆ ಜಾಸ್ತಿ ಅಟ್ಯಾಕ್ ಆಗ್ತಾ ಇದೆ. ಈ ಹಿಂದೆ ಕೂಡ ಅದೇ ಪರಿಸ್ಥಿತಿ ಆಗಿತ್ತು. ಇನ್ನೊಂದು ಕಡೆ I L I ಮತ್ತು ಸಾರಿ ಕೇಸ್ ಇರೋರು ಕೋವಿಡ್ ಟೆಸ್ಟನ್ನು ಮಾಡಿಸ್ಕೊಳ್ಬೇಕು. ಯಾಕಂದರೆ ಬ ಇದು ಲಕ್ಷಣಗಳು ಗೊತ್ತಿರುತ್ತೆ. ಶೀತ, ನೆಗಡಿ, ಕೆಮ್ಮು, ಜ್ವರ ಬಂದಂಥ ಸಂದರ್ಭದಲ್ಲಿ ಹಾಸ್ಪಿಟ್ಲಿಗೆ ಹೋದರೆ corona ಇದ್ದರೆ ಡಾಕ್ಟ್ರೇ ಹೇಳ್ತಾರೆ. ಇನ್ನು ಅತಿ ಹೆಚ್ಚು ಜನಸಂದಣಿ ಇರುವ ಕಡೆ ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಬೇಕು. ಯಾಕಂದ್ರೆ ಹಾಗಾಗಿ ಭಾಳ ಸಾಕಷ್ಟು ನಿಮ್ಮ ಆರೋಗ್ಯ ನಿಮ್ಮ ಕೈಲಿರೋದ್ರಿಂದ ಸ್ವಲ್ಪ ಹುಷಾರಾಗಿರಬೇಕು. ಜೊತೆಗೆ corona ಕಂಟ್ರೋಲ್ಗೆ ಸಿದ್ದರಾಮಯ್ಯನವರು ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಲರ್ಟ್ ಆಗಿರುವಂತೆ ಆರೋಗ್ಯ ಇಲಾಖೆಗೆ ಸಿ ಎಂ ಸಿದ್ದರಾಮಯ್ಯನವರು ಆದೇಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ಅಗತ್ಯವಾದ ವೈದ್ಯಕೀಯ ಸಲಕರಣೆ, ವೆಂಟಿಲೇಟರ್, ಬೆಡ್, ಆಕ್ಸಿಜನ್ ಹೀಗೆ ಸಾಕಷ್ಟು ಅಗತ್ಯ ವಸ್ತುಗಳನ್ನು ಕೂಡ ಸಿದ್ಧಪಡಿಸ್ಕೋಬೇಕು ಅಂತ ಸಿದ್ದರಾಮಯ್ಯನವರು ಆರೋಗ್ಯ ಇಲಾಖೆಗೆ ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ಉಸಿರಾಟದ ಸಮಸ್ಯೆ ಸಮಸ್ಯೆ ಇರೋರು ಮಾಸ್ಕನ್ನು ಧರಿಸಿದ್ರೆ ಒಳ್ಳೆಯದು. ಯಾಕಂದರೆ ಇದಕ್ಕೇನು ಆರೋಗ್ಯ ಇಲಾಖೆಯಿಂದ ಹೆಲ್ತ್ ಬುಲೆಟಿನ್ ಬರಬೇಕು ಅಂತಿಲ್ಲ. ಪ್ರತಿ ವಾರ ಅಥವಾ ಅಗತ್ಯ ಬಿದ್ದರೆ ಮೂರು ದಿನಕ್ಕೊಮ್ಮೆ ಸಭೆ ಮಾಡಿ corona ಕಂಟ್ರೋಲ್ಗೆ ಸಿದ್ದರಾಮಯ್ಯನವರು ಒಂದಿಷ್ಟು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಿ ಅಂತ ಆರೋಗ್ಯ ಇಲಾಖೆಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಗತ್ಯ ಬಿದ್ದರೆ ಮೂರು ದಿನಕ್ಕೊಮ್ಮೆ ಸಭೆ ಮಾಡಿ, ಅಂದರೆ ಸ್ಪೆಷಲಿ corona ಬಗ್ಗೆನೇ ಒಂದು ಸಭೆ ಮಾಡಿ ಅಂತ ಒಂದು ಕಡೆ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ದಾರೆ. ಯಾಕಂದರೆ ಕೋವಿಡ್ ನೈನ್ಟೀನ್ ಬಂದಾಗ ಬೆಂಗಳೂರಿನಲ್ಲಿ ಯಾವುದೋ ಒಂದು ಕೇಸಲ್ಲ ಅಂತ ನೆಗ್ಲಿಜೆನ್ಸಿ ಮಾಡಿದರು ಬಿ ಬಿ ಎಂ ಪಿ. ಅದಾದಮೇಲೆ ಎಷ್ಟು ಮಿತಿಮೀರಿ ಹೋಯಿತು ಅಂದರೆ ಬಿ ಬಿ ಎಂ ಪಿ ಕಂಟ್ರೋಲಿಗೆ ಸಿಗದೇ ಇರೋಷ್ಟರ ಮಟ್ಟಿಗೆ ಕೇಸ್ಗಳು ದಾಖಲಾಗ್ತಾ ಹೋದ್ವು. ಆಮೇಲೆ ಎಲ್ಲ ತಾತ್ಕಾಲಿಕ ಸ್ಮಶಾನಗಳು ಕೂಡ ನಿರ್ಮಾಣ ಮಾಡಬೇಕಾದಂಥ ಪರಿಸ್ಥಿತಿ ಆಗಿತ್ತು. ಇನ್ನು ಗರ್ಭಿಣಿಯರಲ್ಲೂ ಕೂಡ ಆರೋಗ್ಯ ಸಮಸ್ಯೆ ಕಂಡ್ರು ಬಂದರೆ ಶಿಫ್ಟ್ ಮಾಡೋದು ಬೇಡ, ಒಂದು ಆಸ್ಪತ್ರೆಯಿಂದ ಮತ್ತೊಂದು ಆಸ್ಪತ್ರೆಗೆ ಶಿಫ್ಟ್ ಮಾಡೋದು ಬೇಡ. ಯಾಕಂದರೆ ಗರ್ಭಿಣಿಯವರ ಆರೋಗ್ಯದ ದೃಷ್ಟಿಯಿಂದ.
ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಸಿ ಎಂ ಸಿದ್ದರಾಮಯ್ಯನವರು ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಶೀತ, ನೆಗಡಿ, ಜ್ವರ ಇರುವ ಮಕ್ಕಳನ್ನ ಶಾಲೆಗೆ ಕಳಿಸಬೇಡಿ. ಯಾಕಂದರೆ ಕೆಲವೊಂದು ಕಡೆ ಶಾಲೆನೇ ಈಗ ಬಂದ್ ಮಾಡಿದ್ದಾರೆ. ಪೋಷಕರು ಮಕ್ಕಳನ್ನು ಶಾಲೆಗೆ ಕಳಿಸದಿರೋದು ಉತ್ತಮ. ಎಂಥದ್ದೇ ಪರಿಸ್ಥಿತಿ ಎದುರಿಸಲಿಕ್ಕೂ ಸರ್ವಸನ್ನದ್ಧವಾಗಿರಬೇಕು ಅಂತ ಒಂದು ಕಡೆ ಸೂಚನೆ ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಪರಿಸ್ಥಿತಿಯನ್ನು ನಿಭಾಯಿಸಿ ಅಂತ ಅಧಿಕಾರಿಗಳಿಗೂ ಕೂಡ ಈಗ ಒಂದಿಷ್ಟು ಸೂಚನೆಗಳನ್ನು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಯಾಕಂದರೆ ಈ corona ಬಹಳ ಮುಖ್ಯವಾಗಿ ಸಣ್ಣ ಮಕ್ಕಳಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ವಯೋವೃದ್ಧರಿಗೆ ಬರುತ್ತೆ ಅನ್ನೋದು ಈಗ ಆಲ್ರೆಡಿ ಜಗಜ್ಜಾಹೀರ. ಏಕೆಂದರೆ ಇದೇನು ಹೊಸದೇನಲ್ಲ, ಇದು ಎರಡು ಸಾವಿರದ ಹತ್ತೊಂಬತ್ತರಿಂದನೂ ಕೂಡ ರಾಜ್ಯ, ದೇಶ, ವಿದೇಶದಲ್ಲೆಲ್ಲ ಸಾಕಷ್ಟು ಅಬ್ಬರಿಸಿ ಬೊಬ್ಬರಿತಾ ಇರುವಂತಹ ಕೊರೋನಾದ ಆ ಪರಿಸ್ಥಿತಿ ಹೆಂಗಾಗಿದೆ ಅಂತ ಸಾಕಷ್ಟು ಜನ ಅನುಭವಿಸಿದ್ದಾರೆ.